ನಮಸ್ಕಾರ ಅಣ್ತಮ್ಮ, ಎಲ್ಲ ಹೆಂಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ನಿಮ್ಮನ್ನ ಇವಾಗ ಒಂದು ಚಿಕ್ಕದಾಗಿ ಸಖತ್ತಾಗಿರೋ ಒಂದು ಮಾರ್ಕೆಟ್ ಕರ್ಕೊಬಂದಿದ್ದೀನಿ. ಆ ಮಾರ್ಕೆಟ್ ಹೆಸರೇನು ಅಂತಂದರೆ ಸೆವೆನ್ ಡೀಲ್ಸ್ ಮಾರ್ಕೆಟ್ ಅಂತ. ಆ ಮಾರ್ಕೆಟು ನೋಡೋಕ್ಕೆ ತುಂಬ ಚಿಕ್ಕದಾಗೈತೆ, ಬಟ್ ಒಳಗಡೆ ಇರೋ ಜನ ನೋಡ್ಬಿಟ್ರೆ ಗಾಬರಿ ಆಗ್ಬಿಡ್ಬೇಕು, ಅಷ್ಟು ಜನ ಅವರೇ ಅಂತಮ್ಮ ಹೊರಗಡೆ. ಈಗ ನಾವು ಮಾರ್ಕೆಟ್ ಒಳಗಡೆ ಹೋಗೋದ, ಹೋಗ್ಬಿಟ್ಟು ಹೆಂಗೈತೆ ಏನು ಅಂತಂತ ಒಂದು ಬ್ರೀಫಾಗಿ ತೋರಿಸ್ಬೇಕು ಅಂತ ನಿಮ್ಗೆ ತೋರಿಸ್ತಾ ಇರೋದು. ಯಾಕಂತಂದರೆ ಒಳಗಡೆ ಸಿಕ್ಕಾಪಟ್ಟೆ ಜನ, ಒಳಗಡೆ ಡಿ ಜೆ ಎಲ್ಲ ನಡೀತೈತೆ. ಅದರಿಂದ ನಾನು ಏನೇ ಮಾತಾಡಿದ್ರೂ ಅದು ಕೇಳಿಸೋದು ತುಂಬ ಕಷ್ಟ ಆಗುತ್ತೆ. ಬನ್ನಿ ಹೋಗೋದ ಒಳಗಡೆ. ನಮ್ಮದು ಸೆವೆನ್ ಡೀಲ್ಸ್ ಮಾರ್ಕೆಟಲ್ಲಿ ಏನೇನು ಡೀಲ್ ಐತೆ, ಅದನ್ನು ಏನಕ್ಕೆ ಸೆವೆನ್ ಡೀಲ್ಸ್ ಅಂತಂತಾರೆ ಅಂತ ಒಳಗಡೆ ಹೋಗ್ಬಿಟ್ಟು ತಿಳ್ಕೊಂಡು ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋದ. ಅಂತಮ್ಮ ಎಂಟ್ರೆನ್ಸು, ನೀವು ಎಂಟ್ರೆನ್ಸಲ್ಲಿ ನೋಡ್ಬೋದು ಜನನೇ ಇಲ್ಲ, ಏನಿಷ್ಟು ಖಾಲಿ ಹೊಡಿತೈತೆ, ಆದರೆ ಇವನಿಷ್ಟು ಜನ ಅವರೇ ಅಂತ ಹೇಳ್ದ ಅಂತ. ಒಳಗಡೆ ಹೋಗ್ತೀನಿ ಅಂತಮ್ಮ. ಒಳಗಡೆ ಹೋದ್ಮೇಲೆ ನೀವು ನೋಡಿ ಎಷ್ಟು ಜನ ಅವರೇ, ಯಾವ್ಯಾವ ಥರ ಏನೇನು ತಿಂತಿದ್ದಾರೆ, ಯಾವ್ಯಾವ ಥರ ಫುಡ್ ಸರ್ವಿಸ್ ಇದೆ ಅಂತ. ಫಸ್ಟ್ ಇಲ್ಲೇ ನೋಡ್ಬೋದು ನೀವು, ಕೌಂಟ್ರುಗಳೆಲ್ಲ ತುಂಬ ಚಿಕ್ಕದು ಇಲ್ಲಿ, ಸಿಕ್ಕಾಪಟ್ಟೆ ಚಿಕ್ಕದು ಕೌಂಟ್ರುಗಳು. ಬರಬೇಕು, ನಿಂತ್ಕೋಬೇಕು, ಆರ್ಡ್ರ್ ಮಾಡಬೇಕು, ಈಸ್ಕೊಳ್ಳೋದು, ತಿನ್ಕೊಂಡು ಹೋಗ್ತಾ ಇರೋದು ಅಷ್ಟೇ. ಹಾಗೆ ಬಂದರೆ ಇವಾಗ ಒಳಗಡೆ ಅಂತಂದರೆ ನೋಡಿ, ಇವಾಗ ಎಂಟ್ರಿ ಆಗ್ತಾ ಇದ್ದೀನಿ ನಾನು. ಇದು ಮಾರ್ಕೆಟ್ ನಿಮ್ಮ ಕಣ್ಣು ಕಾಣಿಸ್ತೈತಲ್ವಾ, ಇಷ್ಟೇ ಇರೋದು. ಇಲ್ಲಿಂದ ಸ್ಟಾರ್ಟಾಗಿ ಒಂದು ರೌಂಡು ಸರ್ಕಲ್ಲು ಅಷ್ಟೇ ಇರೋದು ಮಾರ್ಕೆಟು. ಬಟ್ ಎಲ್ಲ ಕಡೆನೂ ಅಷ್ಟೇ ಜನಗಳು ಕೂತವ್ರೆ. ಇಲ್ಲಿ ನೋಡ್ಬೋದು ನೀವು ಜನಗಳನ್ನ ನೋಡಿ, ಇಲ್ಲೆಲ್ಲ ಜನಗಳವರಲ್ಲ, ಎಲ್ರೂ ಸೆಂಟ್ರಲ್ ಲಂಡನ್ದು ಲೈಟಿಂಗ್ಸ್ ನೋಡೋಕ್ಕೆ ಅನ್ಕೊಂಡೇ ಬಂದಿರೋ ಜನಗಳು. ನಾನು ಆವಾಗಲೇ ಹೇಳ್ದಂಗೆ ನೋಡಿ ಅಲ್ಲಿ ನಡೀತೈತೆ ಡಿ ಜೆ. ಬಟ್ ಇನ್ನೊಂದು ಅಂತಮ್ಮ, ಒಂದು ಕಾಫಿ ಟೀಗೆ ನಾವು ಎಷ್ಟು ಕೊಡ್ಬೋದು ನಮ್ಮ ದೇಶದಲ್ಲಿ? ಒಂದು ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಹೋಗ್ಲಿ ಅಷ್ಟಕ್ಕೆ ಮ್ಯಾಕ್ಸಿಮಮ್. ಎಲ್ಲೋ ಹೋದ್ರೆ ನಮ್ಗೆ ಎಷ್ಟು ಸಿಕ್ಕುತ್ತೆ? ನೂರೈವತ್ತು ರೂಪಾಯಿ ಸಿಕ್ಕುತ್ತೆ ಅಲ್ಲ ಒಂದು ಕಾಫಿ. ಬಟ್ ಇಲ್ಲಿ ಒಂದು ಕಾಫಿ ಇದೈತೆ, ಇದು ಅಂತಮ್ಮ ಎಕ್ಸ್ಪ್ರೆಸ್ಸು ಅಂತ ಐತಲ್ಲ, ಅದು ತ್ರೀ ಪಾಯಿಂಟ್ ಏಯ್ಟ್ ಪೌಂಡು. ಈ ಮಗ್ಗಿಗೆ ಕಾಫಿ ಹಾಕ್ಬಿಟ್ಟು ಕೊಡ್ತಾರೆ ಮುನ್ನೂರ ಎಂಬತ್ತು ರೂಪಾಯಿ. ನೋಡಿ ಇಲ್ಲೇ ನಿಮ್ಗೆ ಕೇಳಬೇಕು ಅಂತಂದರೆ ಅವ್ರ ಪಕ್ಕದಲ್ಲಿ ಅವರಲ್ಲ, ಅವ್ರನ್ನ ಕೇಳಿದ್ರೆ ಬಂದು ಇಲ್ಲಿ ಕಾಫಿ ಹಾಕ್ಬಿಟ್ಟು ಕೊಡ್ತಾರೆ. ಸ್ಟೀಕ್ ಅಂತಂದರೆ ಏನು ಅಂತಂದರೆ ದನ, ದನದ್ದು ಮಾಂಸನ ಇವರು ಸ್ಟೀಕ್ ಅಂತ ಹೇಳೋದು. ಆ ಸ್ಟೀಕ್ದು ಐಟಮ್ಸ್ಗಳು ಮಾತ್ರ ಇಲ್ಲಿ ಸಿಗೋದು, ಅದಕ್ಕೆ ಅದನ್ನ ಸ್ಟೀಕ್ ಹೌಸ್ ಅಂತ ಹೇಳ್ತಾರೆ. ಇಲ್ಲಿ ಆರ್ಡ್ರ್ ಮಾಡಬೇಕು, ಟ್ಯಾಪಿಂಗ್ ಮಿಷಿನ್ ಇರುತ್ತೆ, ಟ್ಯಾಪಿಂಗ್ ಮಿಷಿನ್ಗೆ ಹೋಗೋದು, ಆರ್ಡ್ರ್ ಮಾಡೋದು, ಆರ್ಡ್ರ್ ಮಾಡಿ ಹೋದರೆ ಅಲ್ಲಿ ಪಿಕಪ್ ಮಾಡ್ಕೋಬೇಕು ಐಟಮ್ಸ್ನ. ಇಲ್ಲಿ ನೋಡಿ ಐಟಮ್ಸ್ನ, ಇದೊಂದು ಕೌಂಟ್ರಿಗೆ ಇವ್ರಿಗೆ ಅಂತಲೇ ಸಪ್ರೇಟಾಗಿ ಇಷ್ಟು ಕೌಂಟ್ರುಗಳಿಗೆ ಸ್ಟ್ಯಾಂಡ್ ಮಾಡ್ಕೊಂಡವ್ರೆ, ಟೇಬಲ್ಗಳೈತೆ ಇದಕ್ಕೆ.
ಇನ್ನು ಮಿಕ್ಕಿದಕ್ಕೆ ಹೋದ್ರೆ ಅಂತಮ್ಮ ಚಾಯ್ ಗೈಸ್ ಅಂತೆ. ಚಾಯ್ ಗೈಸ್ ಅಂತಂದರೆ ಇಲ್ಲಿ ಸಿಗೋದು ಬರೀ ಕಾಫಿಗಳು, ಟೀಗಳು. ಆಮೇಲೆ ಇಲ್ಲಿ ಕೂತಿರೋರೆಲ್ಲ ನೀವು ಏನು ಟೀ ಕುಡಿತಾರೋ ಅನ್ಕೋಬೋದು, ಇಲ್ಲ. Because ಅಕ್ಕಪಕ್ಕ ಏನೇನು ಶಾಪ್ ಐತೋ ಎಲ್ಲ ಶಾಪಲ್ಲಿ ಏನೇನು ಸಿಕ್ಕುತ್ತೋ ಎಲ್ಲನೂ ತಗೊಂಡು ಬಂದು ಇಲ್ಲಿ ಟೇಬಲ್ ಖಾಲಿ ಇರುತ್ತೆ, ಬಿಕ್ ತಿಂತಾ ಇರೋದು. ನೋಡಿ, ಇದೊಂದು ಬ್ರೌನಿ ಐಸ್ ಕ್ರೀಮ್ಗೆ three point five zero pounds. ಇಲ್ಲಿ three point five zero pounds ಅಂತಂದರೆ ಇದೊಂದು ಪೀಸ್ಗೆ ನಾವು ಮುನ್ನೂರ ಐವತ್ತು ರೂಪಾಯಿ ಕೊಡಬೇಕು ತಿನ್ನಬೇಕು ಅಂತಂದರೆ. ಕೊಡೋಕ್ಕೆ ನಿಮಗೆ ಮನ್ಸು ಬರುತ್ತಾ ಏನು ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಹಾಕಿ ಅಂತಮ್ಮ. ಮುನ್ನೂರೈವತ್ತು ರೂಪಾಯಿ.
ದರ್ಶನ ಆಯ್ತಲ್ಲ, ತಾವುಗಳು ಹೊರಡ್ಬೋದು.
ಇದು ಆ್ಯಕ್ಚುಲಿ ಇಂಟ್ರೆಸ್ಟಿಂಗ್ ಸ್ಟೋರಿ ಅಂತ ಹೇಳ್ಬೋದು. ನಮ್ಮ ಕಡೆಯಲ್ಲಿ ಹೆಂಗಿರುತ್ತೆ, ಫೋಟೋದು ಒಂದು ಶಾಪ್ ಇರುತ್ತೆ, ಆ ಶಾಪ್ಗೆ ಹೋಗ್ಬಿಟ್ಟು ಫೋಟೋ ತೆಗೆಸ್ಬಿಟ್ಟು ಫೋಟೋ ಪ್ರಿಂಟ್ ಕೊಡ್ತಾರಲ್ವ. ಇಲ್ಲೆಲ್ಲ ಎಲ್ಲೂ ಆ ಥರ ಶಾಪ್ಗಳಿಲ್ಲ. ಇದ್ರೂ ಅದು ತುಂಬ ಕಷ್ಟ, ತುಂಬ ರೇರು. ಅದಕ್ಕೆ ಈ ಥರ ಫೋಟೋ ಶಾಪ್ ಅಂತ ಮಾಡಿಬಿಟ್ಟಿರ್ತಾರೆ. ಹೋಗಿ ಕೂತ್ಕೋಬೇಕು, ಕೂತ್ಕೊಂಡು ದುಡ್ಡು ಪೇ ಮಾಡೋದು. ಇಲ್ಲಿ ಇಲ್ಲ ಐತಲ್ಲ, ಇದು ಕ್ಯಾಮ್ರಾ. ಈ ಕ್ಯಾಮ್ರಾದಲ್ಲಿ ಫೋಟೋ ತಗೊಂಡು ಅಲ್ಲಿ ನಿಮಗೆ ತೆಗ್ದಿದ್ದ ಫೋಟೋದು ಪ್ರಿಂಟ್ಸ್ನ ತಳ್ಳುತ್ತೆ. ನಾವು ಇಲ್ಲಿ ಮಿಷಿನ್ ಇಟ್ಟವ್ರು ನೋಡಿ, ಈ ಮಿಷಿನಲ್ಲಿ ಟ್ಯಾಪ್ ಮಾಡಬೇಕು. ಯಾವ್ಯಾವ ಪೇ ಎಕ್ಸೆಪ್ಟ್ ಮಾಡುತ್ತೆ ಅಂತ ಐತೆ ನೋಡಿ. Master card, Visa card, Google Pay ಮತ್ತು ಆ್ಯಪಲ್ ಪೇ, ಇಷ್ಟು ಇದನ್ನು ಎಕ್ಸೆಪ್ಟ್ ಮಾಡುತ್ತೆ ಇದು. ಇದು ಫೋಟೋ ಬೂತು. ಇದನ್ನು ಯಾರು ಮೇಂಟೈನ್ ಮಾಡಲ್ಲ, ಏನೂ ಇರಲ್ಲ. ಇದು ಪಾಡ್ಗದು ಆನ್ ಆಗಿರುತ್ತೆ, ಬೇಕಾದವ್ರು ಬರೋದು, ಕೂತ್ಕೊಳ್ಳೋದು, ಫೋಟೋ ತಗೊಳ್ಳೋದು, ಫೋಟೋ ತಗೊಂಡು ಹೋಗೋದು ಮುಂದಕ್ಕೆ. ಅಣ್ತಮ್ಮ ನೋಡಿ, ನಿಮ್ಗೇನಾದ್ರೂ ಮೊಬೈಲ್ದು ಚಾರ್ಜ್ ಖಾಲಿ ಆಯಿತು ಅಂತಂದರೆ ಪವರ್ ಬ್ಯಾಂಕ್ನ ರೆಂಟಿಗೆ ತಗೋಬೋದು. ಈ ಮಾರ್ಕೆಟಿಗೆ ಬಂದರೆ ರೆಂಟ್ ತಗೋಬೇಕು ಅಂತಂದರೆ ಮೂವತ್ತು ನಿಮಿಷಕ್ಕೆ ಐವತ್ತು ರೂಪಾಯಿ ಅಂತಂದರೆ ಫಾರ್ಟಿ ಏಯ್ಟ್ ಪೆನ್ಸು ಮೂವತ್ತು ನಿಮಿಷಕ್ಕೆ. ಟ್ವೆಂಟಿ ಫೋರ್ ಅವರ್ಸಿಗೆ ತಗೋತೀಯ ಅಂತಂದರೆ ಆರು ಪೌಂಡು. ಕನ್ ಯಾವಾಗಲೂ ತಗೊಂಡು ಎತ್ಕೊಂಡೈತೀಯ ಅಂತ ಏನಾದ್ರು ಇದ್ದರೆ ಅದು ತ್ರೀ ಪೌಂಡು, ಅನ್ಲಾಕ್ ಫ್ರೀ. ಇದನ್ನು ಸ್ಕ್ಯಾನ್ ಮಾಡಿ ಮುಂದಕ್ಕೆ ಅವರು ಸ್ಟೆಪ್ಸ್ಗಳನ್ನ ತೋರಿಸ್ತಾರೆ, ಸ್ಟೆಪ್ಸ್ಗಳನ್ನ ಪ್ರೊಸೀಡ್ ಮಾಡ್ಕೊಂಡು ಹೋಗೋದು. ಇವ್ರಿಗಂತೂ ಏನೇ ಕಮ್ಮಿ ಆಯಿತು ಅಂತಂದ್ರೂ ಬಾರ್ ಮಾತ್ರ ಯಾವುದೇ ಕಾರಣಕ್ಕೂ ಇವರು ಎಲ್ಲೂ ಮಿಸ್ ಮಾಡಲ್ಲ ಅಂತ ಹೇಳೋದಕ್ಕೆ ಇದೊಂದು ಎಕ್ಸಾಂಪಲ್ ಹೇಳ್ಬೋದು ನಾನು. ಅಕ್ಕಪಕ್ಕ ಎಲ್ಲ ಇರೋದೆಲ್ಲ ರೆಸ್ಟೋರೆಂಟ್ಸ್ಗಳು ಅಂತಂದರೆ ಫುಡ್ಡು, ಫುಡ್ ರೆಸ್ಟೋರೆಂಟ್ಸು. ಬಟ್ ಇಲ್ಲಿರೋದು ಬಾರ್. ಇದ್ರ ಹೆಸರೇ ಬಾರ್ ನಾನಾ ಚೀಸ್ ಬಾರ್ ಅಂತ. ಇದರಲ್ಲಿ ಸ್ಪೆಷಾಲಿಟಿ ಏನು ಅಂತಂದರೆ ನೀಟಾಗಿ ನಂಬರ್ ಕೊಟ್ಟಿರ್ತಾರಲ್ಲ, ಆರ್ಡರ್ ನಂಬರು, ಆರ್ಡರ್ ನಂಬರ್ಗೆ ಅವರು ಪೇಸ್ಟ್ ಮಾಡ್ಬಿಟ್ಟು ಹೋಯ್ತಾ ಇರುತ್ತೆ. ನೋಡಿ, ಇಲ್ಲಿ ನೋಡ್ಬೋದು ನೀವು, ಎರಡನೇ ಆರ್ಡರ್ ನಂಬರು ಹೋಯ್ತಾ ಐತೆ. ಅವ್ರ ಆರ್ಡರ್ ನಂಬರ್ ಬಂದಾಗ ಅವರು ಅದನ್ನು ರಿಸೀವ್ ಮಾಡ್ಕೋಬೇಕು. ರಿಸೀವ್ ಮಾಡ್ಕೋಬೇಕು ಅಂತಂದರೆ ಅವರೇ ಎತ್ಕೋಬೇಕು. ಯಾರು ಬಂದು ನಿಂಗೆ ಎತ್ಕೊಳ್ಳಪ್ಪ ಅಂತಂದ್ಬಿಟ್ಟು ಯಾರೂ ಹೇಳಲ್ಲ, ಬೇಕಾದವ್ರು ಅವರೇ ಬಂದು ಎತ್ಕೋಬೇಕು. ಅದನ್ನ ನೋಡಿ ಎಷ್ಟು ನೀಟಾಗಿ ಸ್ಲೋವಲ್ಲಿ ಎಷ್ಟು ನೀಟಾಗಿ ಹೋಯ್ತೈತೆ ಅದು.
ಖುಷಿ ವಿಚಾರ ಏನು ಅಂತಂದರೆ ಇಲ್ಲಿ ಕೂತ್ಕೊಳ್ಳೋಕ್ಕೆ ಒಂದು ಚೇರ್ ಥರ ಒಂದು ಬನಾನಾನ ಮಾಡಿಟ್ಟಿದ್ದಾರೆ ನೋಡಿ. ಕೂತ್ಕೊಳ್ಳೋದು ಎಷ್ಟು ದೊಡ್ಡದಾಗೈತೆ ಅಂತಂದರೆ ಮಿನಿಮಮ್ ಅಂತಂದ್ರೆ ಇಲ್ಲೊಂದು ಐದಾರು ಜನ ಕೂತ್ಕೋಬೋದು ಅನ್ಕೊಳ್ಳಿ, ಆ ಥರ ಮಾಡಿಕ್ಕಿದ್ದಾರೆ ಬನಾನಾ ಚೀಸ್ನ, ಬನಾನಾ ಚೇರ್ನ. ನಾವು ಈಗ ಕರೆಕ್ಟಾಗಿ ಅಂತಮ್ಮ ಮೇಲ್ಗಡೆ ಏನೇನೈತೆ ಅಂತ ಅಂದ್ಬಿಟ್ಟೆಲ್ಲ ನೋಡಾಯ್ತು. ಇವಾಗ ನಾವು ಕೆಳಗಡೆ ಹೋಗೋ ಟೈಮು. ಅಂತಮ್ಮ ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು ಅನ್ಕೊಳ್ಳಿ, ಇಲ್ಲಿ ಕಬಾಬು ಸಿಕ್ಕುತ್ತೆ ಅಂತ, the original Calcutta ಕಬಾಬು. ಬನ್ನಿ ಎಷ್ಟು ದುಡ್ಡು ನೋಡ್ಬಿಡೋದ. ಇಲ್ಲಿ ನೋಡಿ, ಇಲ್ಲಿ ಚಿಕನ್ ರೋಲ್ಗೆ ಲೆವೆನ್ ಪಾಯಿಂಟ್ ಫೈವ್ ಅಂತಂದರೆ ಹನ್ನೆರಡು ಪೌಂಡು, ವೀಗನ್ ರೋಲ್ಗೆ ಟೆನ್ ಪಾಯಿಂಟ್ ಫೈವ್ ಅಂತಂದರೆ ಸಾವಿರದ ನೂರು ರೂಪಾಯಿ, ಲ್ಯಾಂಬು ಅಂತಂದರೆ ಕುರಿದೇನಾದ್ರು ಬೇಕು ಅಂತಂದರೆ ರೋಲು ಹನ್ನೆರಡೂವರೆ ಪೌಂಡು, ಪನ್ನೀರ್ ತಗೋತೀಯ ಅಂತಂದರೆ ನೋಡಿ ಲೆವೆನ್ ಪಾಯಿಂಟ್ ಫೈವ್. ನೋಡಿ ಅಲ್ಲೇ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ. ಇಲ್ಲಿ ವೀಗನ್ ಅಂತ ಹಾಕವ್ರೆ, ಯಾಕಂತಂದರೆ ಇದು ಪನ್ನೀರು, ಇದನ್ನು ವೆಜ್ ಅಂತ ಅವ್ರು ಕನ್ಸಿಡರ್ ಮಾಡಲ್ಲ ಅದರಿಂದ. ಬಟ್ ಇಲ್ಲಿ ವೀಗನ್ ರೋಲ್ ಅಂತಲೇ ಇರೋದಕ್ಕೆ ಇದನ್ನಾಗಿ ವೆಜ್ ಅಂತಲೇ ಹಾಕ್ಬಿಟ್ಟಿದ್ದಾರೆ ನೋಡಿ. ನೋಡಿ ಇಲ್ಲಿ ಸರ್ವ್ ಮಾಡ್ತಿರೋರು ಎಲ್ಲರೂ ಇಂಡಿಯನ್ಸು ನೋಡಿ, ಇಂಡಿಯನ್ಸ್ಗಳು ಎಲ್ಲರೂ ವರ್ಕ್ ಮಾಡ್ತಾ ಇರೋದು. ಆಮೇಲೆ ಬರೋ ಅಂಥ ಕಸ್ಟಮರ್ಸ್ಗಳು ಎಲ್ಲರೂ ಇಂಡಿಯನ್ಸೇ ಆಗಿರ್ತಾರೆ ಆಲ್ಮೋಸ್ಟು. ಅದರಿಂದ ಅಕ್ಕಪಕ್ಕ ಇರೋರೆಲ್ಲ ಇಂಡಿಯನ್ಸೇ ಇಲ್ಲಿ ನೋಡಿ. ಒಂದು ಇಲ್ಲೊಬ್ಬ ಎರಡು, ಇವರೆಲ್ಲ ಬೇರೆ ಇದರಿಂದ ತಗೊಂಡ್ ಬಂದ್ಬಿಟ್ಟು ಇಲ್ಲಿ ತಿಂತಾ ಇರೋದು ಅಂತಮ್ಮ, ಇಲ್ಲಿರೋರಂತೂ ಅಲ್ಲ. ನೋಡಿ ರೋಲ್ ಅಂತಂದರೆ ಈ ಥರ ರೋಲ್ ಕೊಡ್ತಾರೆ. ಈ ಥರ ರೋಲ್ಗೆ ಸಾವಿರದ ಇನ್ನೂರು ರೂಪಾಯಿ. ನೋಡಿ ಫ್ಲಿಪ್ಪರ್ಸು, ಇದು ಫ್ಲಿಪ್ಪರ್ಸು ಏನು ಅಂತಂದರೆ ಸೇಮ್ ಬರ್ಗರೇ. ಅಲ್ಲಿ ನೋಡಿ ಬರ್ಗರ್ನ ಹೆಂಗಿಟ್ಟಿದ್ದಾರೆ ಅದೇ ಥರ. ಬಟ್ ಇವರು ಅದನ್ನು ಡಿಫ್ ಡಿಫ್ರೆಂಟ್ ಹೆಸರಲ್ಲಿ ಕರೀತಾರೆ. ಫ್ಲಿಪ್ಪರ್ಸು, ನಗ್ಗೆಟ್ಸು ಏನೇನೋ ಅಂತ ಅಂತಾರೆ ಇವರು. ನೋಡ್ಬೋದು ನೀವೀಗ. ಮದರ್ ಅಂತ ಏನಕ್ಕೆ ಇಟ್ಟಿದ್ದಾರೆ ಅಂತಲೇ ಗೊತ್ತಿಲ್ಲ. ಅಲ್ಲಿ ಮದರ್ ಆಯಿತು ಅಂತಂದರೆ ಅಂತಮ್ಮ, ಇಲ್ಲಿ ನೀವು ಮದರ್ ನೋಡಿದ್ರಿ ಅಂತಂದರೆ ಇಲ್ಲಿ ನಮ್ಮ ಮಾಮ ಬೇಜಾರು ಮಾಡ್ಕೋತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಜೋಲ್ ಆಫ್ ಮಾಮ ಅಂತ ಮಾಡ್ಬಿಟ್ಟಿದ್ದಾರೆ ಹೆಸ್ರನ್ನ. ಇವ್ರದ್ರಲ್ಲಿ ಏನು ಸಿಕ್ಕುತ್ತೆ ಅಂತಂದರೆ ಸೇಮ್ ಇಲ್ಲೂ ಅಷ್ಟೇ ಎಲ್ಲ ಚಿಕನ್ ಐಟಮ್ಸ್ಗಳೇ ನೋಡಿ. ಇಷ್ಟು chicken items, potato, mixed soya, beef. ಇಲ್ಲಿ ಬೀಫು ಚಿಕನ್ಗಿಂತ ಜಾಸ್ತಿ ಇಲ್ಲಿ ಆ್ಯಕ್ಚುಲಿ ಬೀಫ್ನೇ ತಿನ್ನೋದು. ಅದರಿಂದ ಎಲ್ಲ ಕಡೆ ಎಲ್ಲೇ ಹೋದ್ರೂ ಬೀಫ್ ಅಂತೂ ಫಿಕ್ಸು ಇಲ್ಲಿ. ಹೇಳಿದ್ನಲ್ಲ ಅವಾಗಲೇ ಡಿ ಜೆ ಅಕ್ಕ ನೋಡಿ, ಡಿ ಜೆ ಅಕ್ಕ ಏನೋ ಚೇಂಜ್ ಮಾಡ್ತವ್ರೆ. ಅಲ್ಲಿ ಡಿ ಜೆ ನಡೀತೈತೆ, ಅದನ್ನು ನೋಡ್ಕೊಂಡು ಇಲ್ಲಿ ಕಸ್ಟಮರ್ಸು ನೀಟಾಗಿ ಎಂಜಾಯ್ ಮಾಡ್ಕೊಂಡು ಇವ್ರು ಇವರಂತೂ ಫಿಲಮ್ ನೋಡ್ದಂಗೆ ನೋಡ್ತಿದ್ದಾರೆ ಡಿ ಜೆನ. ಇವರು ನೀಟಾಗಿ ಎಲ್ರೂ ಕೂತ್ಕೊಂಡು ಊಟ ಮಾಡ್ತಾ ಇರೋದನ್ನ ನೀವು ನೋಡ್ಬೋದು ಇವಾಗ.
ನೀವು ಅನ್ಕೋಬೋದು ಬರೀ ಬರ್ಗರ್ಗಳನ್ನೇ ಇಟ್ಟವ್ರ ಇವರು, ಮತ್ತು ಕಬಾಬ್ ಅಂದ ಇವ್ರುಗಳು ಪಿಜ್ಜಾ ಫೇಮಸ್ ಅಲ್ಲ, ಪಿಜ್ಜಾಗಳೇ ಸಿಕ್ಕಲ್ವಲ್ಲ ಇವ್ರಿಗೆ ಅಂತ. ನೋಡಿ ಹಂಗೆ ಅಂತಿದಂಗೆ ಮ್ಯಾಡ್ ಬಾಯ್ ಪಿಜ್ಜಾ ಹೆಸ್ರುಗಳೇ ಕ್ವಾಟ್ಲೆ. ಒಂದೊಂದು ಪಿಜ್ಜಾನೂ ಸೈಜ್ ನೋಡಲೇಬೇಕು ನೀವು, ಗಾಬರಿ ಆಗ್ಬಿಡ್ತೀರಾ. ನೋಡಿ ಅಣ್ತಮ್ಮ ಸೈಜ್ ನೋಡಿ ಎಷ್ಟು ದೊಡ್ಡದಾಗೈತೆ, ಇಬ್ರು ಕೂತ್ಕೋಬೋದು ಈ ಪಿಜ್ಜಾ ಮೇಲೆ, ಅಷ್ಟು ದೊಡ್ಡದಾಗೈತೆ ಪಿಜ್ಜಾ ಸೈಜು. ನೋಡಿ ಇದು ಇದು ಪೆಪರೋನಿ ಪಿಜ್ಜಾ ಅಂತಂದರೆ ಹಂದಿ ಹಂದಿ ಸ್ಲೈಸಿಂದ ಮಾಡಿರೋ ಪಿಜ್ಜಾ ಇದು. ಇದು ಅಷ್ಟೇ ಪೆಪ್ರೋನಿ. ಇದು ಪೆಪ್ರೋನಿಗೆ ಮೇಲ್ಗಡೆ ಮಶ್ರೂಮು ಮತ್ತು ಜಾಲಪೆನೋ ಇದನ್ನೆಲ್ಲ ಹಾಕಿ ಮಾಡಿರೋದು ನೋಡ್ಬೋದು ನೀವು. ಈಗ ಇದು ಬಂದರೆ ಇದು ಚಿಕನ್, ಇದು ಚೀಸು ಪ್ಲಸ್ ಚಿಕನ್ನು ನೋಡಿ. ಇದ್ರದ್ದು ರೇಟ್ ನೋಡಬೇಕು ಅಂತಂದರೆ ನೋಡಿ ಇಲ್ಲಿ ರೇಟು. ಮಾರ್ಗರೀಟಾ ಅಂತಂದರೆ ಚೀಸ್ ಮತ್ತು ಚೀಸ್ ಅಂತ ಹೇಳಿದ್ನಲ್ಲ ಅದ್ರದ್ದು ದೊಡ್ಡ ಪಿಜ್ಜಾ ತಕತೀಯ ಅಂತಂದರೆ ಇಪ್ಪತ್ತೈದು, ಒಂದು ಸ್ಲೈಸ್ ತಕತೀಯ ಅಂತಂದರೆ ನಾಲ್ಕು ಪಾಯಿಂಟ್ ಎಂಟು ಅಂತಂದರೆ ಐನೂರು ರೂಪಾಯಿ ಒಂದು ಸ್ಲೈಸ್ಗೆ. ದೊಡ್ಡ ಪಿಜ್ಜಾ ತಕತೀಯ ಅಂತಂದರೆ ಎರಡೂವರೆ ಸಾವಿರ. ನೋಡಿ, ಇಷ್ಟ ಆದವರು ಎರಡೂವರೆ ಸಾವಿರ ಕೊಟ್ಬಿಟ್ಟು ಪಿಜ್ಜಾ ತಿನ್ಬೋದು ಇಲ್ಲಿ ಬಂದ್ಬಿಟ್ಟು.
Stop this nonsense ಗಣಿ, ಬಾ ಒಳ ಹೋಗೋಣ ಬಾ. ಬಾ ಎದ್ದೇಳು, ಬಾ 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 ಎದ್ದೇಳು ಗಣಿ.
ಅಣ್ತಮ್ಮ ಇದನ್ನೆಲ್ಲ ನೋಡಿದ್ರೆ ಏನನ್ಸುತ್ತೆ ಅಂದರೆ, ಏನು ಗುರು ಫುಡ್ ಇಂಡಸ್ಟ್ರೀಲಿ ಈ ಥರನೂ ದುಡ್ಡು ಮಾಡ್ಬೋದಾ, ಇಷ್ಟೊಂದು ಸಂಪಾದನೆ ಮಾಡ್ಬೋದಾ ಅಂತ ನಾವು ಈಗ ನೋಡಿದ್ವಲ್ಲ. ಇದೊಂದು ಚಿಕ್ಕ ಮಾರ್ಕೆಟು. ಈ ಚಿಕ್ಕ ಮಾರ್ಕೆಟ್ ನೋಡ್ಬಿಟ್ಟು ಏನೋ ಡಿಸೈಡ್ ಮಾಡ್ಬೋದು. ಇನ್ನೂ ಸಿಕ್ಕಾಪಟ್ಟೆ ಮಾರ್ಕೆಟ್ಗಳೈತೆ ಅಣ್ತಮ್ಮ. ಕ್ಯಾಮ್ಡನ್ ಮಾರ್ಕೆಟು, ಬೋರೋ ಮಾರ್ಕೆಟು, ಇವೆಲ್ಲ ದೊಡ್ಡ ಸಮುದ್ರ ಇದ್ದಂಗೆ ಅನ್ಕೊಳ್ಳಿ. ಅದನ್ನೆಲ್ಲ ನಾನು ನಿಮ್ಗೊಂದ್ಸಲ ತೋರಿಸ್ತೀನಿ ಹೆಂಗೈತೆ ಅಂತ. ಬಟ್ ಇವಾಗ ನೋಡಿದ ಮಾರ್ಕೆಟ್ ಅಂತೂ ಈ ಟೇಬಲ್ಗಳಂತಂದರೆ ಕಾಮನ್ ಟೇಬಲ್ಸು. ಇದು ಇದೇ ರೆಸ್ಟೋರೆಂಟ್ಗೆ ಇವನೇ ಕೂತ್ಕೋಬೇಕು, ಈ ರೆಸ್ಟೋರೆಂಟ್ ಅವನೇ ಕೂತ್ಕೋಬೇಕು ಅಂತ ಅಂದ್ಬಿಟ್ಟು ಅಲ್ಲಿ ಏನೂ ಇಲ್ಲ. ಯಾರೆಲ್ಲಾದರೂ ಕೂತ್ಕೋಬೋದು, ಏನಾದ್ರು ಮಾಡ್ಕೋಬೋದು. ಅವ್ರಿಗೇನು ಅಂತಂದರೆ ಅವ್ರಿಗೊಂದು ಬಿಸ್ನೆಸ್ಸು ಕರೆಕ್ಟಾಗಿ ಆಗಬೇಕು ಅಂತ ಅಷ್ಟೇ ಅವ್ರದ್ದು ಮೋಟಿವು. ಫುಡ್ ಇಂಡಸ್ಟ್ರಿ ಕೈ ಹಾಕಿದ್ರೆ ಅನ್ನ ಯಾರಿಗೂ ಮೋಸ ಮಾಡಲ್ಲ ಅಂತ ಹೇಳೋದಕ್ಕೆ ಇವಾಗ ನೋಡಿದ್ವಲ್ಲ, ಇದೇ ಉದಾಹರಣೆ. ದುಡ್ಡು ಮಾತ್ರ ಹೆವಿ. ಇಲ್ಲೇನಾದ್ರು ಬನ್ನಿ ತಿನ್ನಬೇಕು ಅಂತಂದರೆ ಮಾತ್ರ ದುಡ್ಡು ಮಾತ್ರ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವುಗಳು ನಾವೆಲ್ಲ ಏನೋ ದಿನ ಬಂದು ತಿನ್ನಲ್ಲ, ಬಂದಾಗ ತಿನ್ನೋರು. ಸೊ ಬಂದಾಗ ತಿನ್ನಬೇಕು ಅಂತ ಹೊಟ್ಟೆ ಹಸ್ದಾಗ ನಾವಂತ ಅಲ್ಲ, ಯಾರೇ ಆಗಿದ್ರೂ ಅಷ್ಟೇ ಯೋಚನೆ ಮಾಡಲ್ಲ. ದುಡ್ಡು ಎಷ್ಟೇ ಇರಲಿ ಹೊಟ್ಟೆ ಹಸಿತೈತೆ, ಫಸ್ಟ್ ಊಟ ಬೇಕು ಅಂತಂದರೆ ದುಡ್ಡು ಎಷ್ಟಾರು ಇದ್ರೂ ಕೊಟ್ಬಿಟ್ಟು ತಿನ್ನೋಕೆ ರೆಡಿಯಾಗಿರ್ತಾರೆ. ಅದಕ್ಕೇ ಫುಡ್ ಇಂಡಸ್ಟ್ರಿ ಯಾವತ್ತೂ ಮುಂದಕ್ಕೆ ಹೋಯ್ತಾ ಇರೋದು, ಮೇಲೆ ಹೋಯ್ತಾ ಇರೋದು. ಈಗ ನೀವು ನೋಡಿದಿರ ಹೆಂಗಿತ್ತು ನಮ್ಮ ಸೆವೆನ್ ಡೀಲ್ ಮಾರ್ಕೆಟ್ ಅಂತ. ಅದೇನಕ್ಕೆ ಸೆವೆನ್ ಡೀಲ್ ಅಂತಂತ ನಿಜವಾಗ್ಲೂ ನನಗೂ ಗೊತ್ತಾಗಲಿಲ್ಲ. ಒಳಗಡೆ ಅಟ್ಲೀಸ್ಟ್ ಏನಾದ್ರು ಇರುತ್ತೆ ಅಂತ ಅಂದ್ಕೊಂಡಿದ್ದೆ.
ಇದೊಂದು ಟ್ಯಾಕ್ಸಿ ಅಂತಮ್ಮ, ಕ್ರೇಜಿ ಟ್ಯಾಕ್ಸಿ, ಲ್ಯಾಂಬೋರ್ಗಿನಿಗಿಂತ ಕಾಸ್ಟ್ಲಿ ಇದು ಟ್ಯಾಕ್ಸಿದು, ಗೊತ್ತಾ? ಸರಿ ಅಂತಮ್ಮ, ಆಯಿತು. ಇವಾಗ ನಿಮಗೆ ಇದು ಮಾರ್ಕೆಟು ಇಷ್ಟ ಆಗಿದೆ, ಹೆಂಗಿದೆ ಅಂತ ಬ್ರೀಫಾಗಿ ನೋಡಿ ನಿಮಗೆ ಖುಷಿಯಾಗಿದೆ ಅಂತ ಹೇಳ್ತಾ ನಮ್ಮ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಕಡೆ ಒಳ್ಳೆ ಪ್ಲೇಸು ಕರ್ಕೊಂಡೋಗಿ ತೋರಿಸ್ತೀನಿ. ಇಲ್ಲಂತೂ ಹಬ್ಬ ಸ್ಟಾರ್ಟ್ ಆಗಿಬಿಟ್ಟೈತೆ. ಯಾಕಂತಂದರೆ Christmas ಅಂತಂದರೆ ಇವ್ರಿಗೆ ಹಬ್ಬದಲ್ಲೇ ಭಯಾನಕ ಹಬ್ಬ. ಆ ಕ್ರಿಸ್ಮಸ್ಸು ಸ್ಟಾರ್ಟ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಬಿಸ್ನೆಸ್ಸು. ಎಲ್ಲೇ ಹೋದ್ರೂ ಫುಲ್ಲು ಜನ, ಮಾತಾಡಿದ್ದೆಲ್ಲ ಏನು ಕರೆಕ್ಟಾಗಿ ಕೇಳಿಸಲ್ಲ, ಅಷ್ಟೊಂದು ಜನ ಇರ್ತಾರೆ, ಅಷ್ಟೊಂದು ಕಡೆ ತುಂಬ್ಕೊಬಿಟ್ಟಿರ್ತಾರೆ ಜನ. ನೀವು ನೋಡಿದ್ರಲ್ಲ ಇವಾಗ ಅದೇ ಥರ. ಸರಿ ಅಂತ ಆಯಿತು, ನೆಕ್ಸ್ಟು ಇನ್ನೊಂದು ವೀಡಿಯೋದಲ್ಲಿ ಇನ್ನೊಂದು ಕಡೆ ಕರ್ಕೊಂಡೋಗಿ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇವಾಗ ಮುಗಿಸ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗುವ ಮತ್ತೆ.
ನಿನಗೆ ಇಂಗ್ಲಿಷ್ ಸ್ಟೈಲೇ ಸರಿ ಅನ್ಸುತ್ತೆ. I want ten million pounds right now.
Do you really wanna dance?